Audio Jungle.
ತಾಲೂಕಿನ ಹನ್ನೊಂದು ಗ್ರಾಮಗಳ ರೈತರ ಜಮೀನನ್ನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೆಐಎಡಿಬಿ ಇವರು ಸ್ವಾಧೀನಪಡಿಸಿಕೊಂಡಿದ್ದರಿಂದ ಈಗ ನಮಗೆ ಜಮೀನಿಲ್ಲ. ಪ್ರಸ್ತುತ ರೈತರ ಕುಟುಂಬಕ್ಕೆ ಉದ್ಯೋಗ ನೀಡುವುದಾಗಿ ಭರವಸೆ ನೀಡಿದ್ದರು. ಆದರೆ ರೈತರಾದ ನಮಗೆ ಯಾವ ಅನುಕೂಲ ಸಿಕ್ಕಿರುವುದಿಲ್ಲ. ರೈತರಿಗೆ ಕನಿಷ್ಠ ಒಂದು ಗುರುತಿನ ಚೀಟಿಯನ್ನಾದರೂ ನೀಡಬೇಕೆಂದು ತಾಲೂಕು ಭೂ ಸಂತ್ರಸ್ತರ ರೈತ ಹೋರಾಟ ಸಮಿತಿಯ ಕಾನೂನು ಸಲಹೆಗಾರ ಶ್ರೀನಿವಾಸಮೂರ್ತಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ರೈತರ ಜಮೀನನ್ನು ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಹೊಳೆನರಸೀಪುರ ರಸ್ತೆ ಹಾಸನರವರು ಸ್ವಾಧೀನಪಡಿಸಿಕೊಂಡರು. ಈಗ ನಮಗೆ ಜಮೀನಿಲ್ಲ, ರೈತರಿಗೆ ಯಾವ ಅನುಕೂಲ ಸಿಗಲಿಲ್ಲ. ಹಾಸನ ತಾಲೂಕು ಕೆಸಬ ಮತ್ತು ಶಾಂತಿಗ್ರಾಮ ಹೋಬಳಿಗೆ ಸೇರಿದ ಬೊಮ್ಮನಾಯಕನಹಳ್ಳಿ, ಚನ್ನಪಟ್ಟಣ, ಚಿಕ್ಕಬಸವನಹಳ್ಳಿ, ದೊಡ್ಡಬಸವನಹಳ್ಳಿ, ಕೌಶಿಕ ಸಮುದ್ರವಳ್ಳಿ, ಸಂಕಲಪುರ, ಪಿರುಮೇನಹಳ್ಳಿ, ನಾಗತವಳ್ಳಿ, ಕೊಕ್ಕನಘಟ್ಟ, ಹನುಮಂತಪುರ ಸೇರಿ ಒಟ್ಟು ಹನ್ನೊಂದು ಗ್ರಾಮಗಳಲ್ಲಿ ಕೈಗಾರಿಕಾ ಅಭಿವೃದ್ಧಿಗಾಗಿ ನೀಡಿರುವ ಜಮೀನಾಗಿದೆ. ಉದ್ಯಮಿಗಳು ಸ್ಥಾಪಿತವಾಗಿ ಕಾರ್ಯ ಆರಂಭಿಸದೆ ಖಾಲಿ ಜಮೀನಿನಲ್ಲಿ ರೈತರು ನೀಡಿರುವ ಜಮೀನಿನ ಬದಲಾಗಿ ಪ್ರೊರೇಟ ದರದಲ್ಲಿ ಅಭಿವೃದ್ಧಿಪಡಿಸಿದ ಜಮೀನನ್ನು ಮಂಜೂರು ಮಾಡುವುದಾಗಿ ಕೈಗಾರಿಕಾ ಅಭಿವೃದ್ಧಿಗಾಗಿ ಮತ್ತು ಜಮೀನು ನೀಡುವ ಪ್ರತಿ ಮನೆಗೊಬ್ಬ ವ್ಯಕ್ತಿಗೆ ಸ್ಥಾಪಿತವಾಗುವ ಉದ್ಯಮದಲ್ಲಿ ಕೆಲಸ ದೊರಕುತ್ತೆಂಬ ಆಶ್ವಾಸನೆಗಳ ಮೇರೆಗೆ ನಮ್ಮ ಫಲವತ್ತಾದ ಜಮೀನನ್ನು ಅತ್ಯಂತ ಕಡಿಮೆ ಭೂ ಪರಿಹಾರ ಅಂದರೆ ಎಕರೆಗೆ ಒಂದು ಐವತ್ತು ಸಾವಿರ ರೂಗಳಿಂದ ಅರವತ್ತು ಪಡೆದು ಜಮೀನನ್ನು ಭೂಸ್ವಾಧೀನ ಅಧಿಕಾರಿಗಳ ಮೂಲಕ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಮಂಡಳಿ ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ಮೂರರ ಅವಧಿಯಲ್ಲಿ ವಹಿಸಿಕೊಂಡಿದ್ದು, ಈ ಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಿಂದ ಎರಡ್ ಸಾವಿರದ ಎಂಟು ಇಸವಿಯವರೆಗೂ ಯಾವುದೇ ಕಾರ್ಖಾನೆಗಳು ಸ್ಥಾಪನೆಯಾಗಿ ಕಾರ್ಯ ಪ್ರಾರಂಭಿಸಿರುವುದಿಲ್ಲ. ಕೈಗಾರಿಕೆಯಲ್ಲಿ ರೈತರಿಗೆ ಕೆಲಸ ದೊರಕದೇ ಇದ್ದುದರಿಂದಲೂ ಸ್ಥಳೀಯ ಶಾಸಕರು, ರೈತ ಸಂಘಗಳು, ಜನಪ್ರತಿನಿಧಿಗಳ ಮುಖಾಂತರ ಹೋರಾಟ ನಡೆಸಿ ಅದಕ್ಕೆ ಸರ್ಕಾರದಿಂದ ಅನುಕೂಲಕರ ಸ್ಪಂದನೆ ಸಿಗದೆ ಅನಿವಾರ್ಯವಾಗಿ ಕಾನೂನು ರೀತಿ ಹೋರಾಟ ಮುಖಾಂತರ ನಾವು ನೀಡಿದ ಜಮೀನನ್ನು ಹಿಂತಿರುಗಿಸುವಂತೆ ಕಳೆದ ಹದಿನೇಳು ವರ್ಷಗಳಿಂದ ನ್ಯಾಯಾಲಯದಲ್ಲಿ ಮುಂದುವರೆಸಿದ್ದೇವೆ. ಹೋರಾಟಕ್ಕೆ ಒಂದು ತಾರ್ಕಿಕ ಮತ್ತು ತಾತ್ವಿಕ ಅಂತ್ಯವನ್ನು ಕಂಡುಕೊಳ್ಳಬೇಕೆಂಬ ಉದ್ದೇಶದಿಂದ ಹೋರಾಟ ಮಾಡುತ್ತಿರುವವರ ಪರವಾಗಿ ಪರಿಷ್ಕೃತ ಮನವಿಯಂತೆ ಕ್ರಮ ತೆಗೆದುಕೊಳ್ಳುವಂತೆ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಕೈಗಾರಿಕಾ ಸಚಿವರು, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಅಧಿಕಾರಿಗಳು, ಕೈಗಾರಿಕಾ ಇಲಾಖೆ ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳವರಿಗೆ ಸಲ್ಲಿಸಲಾಗಿದೆ ಎಂದು ಹೇಳಿದರು. ಗೌರವಾನ್ವಿತ ಎಚ್ ಡಿ ಕುಮಾರಸ್ವಾಮಿರವರು ಮುಖ್ಯಮಂತ್ರಿಗಳಾಗಿದ್ದಾಗ ಮತ್ತು ಮಾಜಿ ಪ್ರಧಾನಿರವರು ಲೋಕೋಪಯೋಗಿ ಸಚಿವರಾಗಿದ್ದಾಗ ಎಚ್ ಡಿ ರೇವಣ್ಣ ಮತ್ತು ಜಿಲ್ಲಾಧಿಕಾರಿಯವರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮನವಿ ಸಲ್ಲಿಸಲಾಗಿತ್ತು. ನಮ್ಮಗಳ ಕಾನೂನು ಹೋರಾಟ ಎರಡ್ ಸಾವಿರದ ಎಂಟರಿಂದ ಈವರೆಗೆ ಅಂದರೆ ಹದಿನೇಳು ವರ್ಷ ಆಗಿರುವುದರಿಂದ ಒಂದು ತಾರ್ಕಿಕ ಮತ್ತು ತಾತ್ವಿಕ ಅಂತ್ಯವನ್ನು ಕಂಡುಕೊಳ್ಳಬೇಕೆಂಬ ಉದ್ದೇಶದಿಂದ ಸರ್ಕಾರ ಅಭಿವೃದ್ಧಿಪಡಿಸುವ ಮತ್ತು ತಮ್ಮ ಸ್ವಾಧೀನದಲ್ಲಿ ಖಾಲಿ ಇರುವ ಜಮೀನಿನಲ್ಲಿ ರೈತರಿಂದ ಸ್ವಾಧೀನಪಡಿಸಿಕೊಂಡ ಜಮೀನಿನ ಬದಲು ಆದರೆ ಶೇಕಡ ಇಪ್ಪತ್ತೈದರಷ್ಟು ಅಭಿವೃದ್ಧಿಪಡಿಸಿದ ಜಮೀನನ್ನು ಪ್ರೊರೇಟ ದರದಲ್ಲಿ ಮಂಜೂರು ಮಾಡಬೇಕಂತಲೂ ಹಾಗೂ ನಮಗೆ ಮಂಜೂರು ಮಾಡುವ ಜಮೀನಿನ ಕ್ಷೇತ್ರಕ್ಕೆ ಈ ಹಿಂದೆ ನೀಡಿದ ಪರಿಹಾರವನ್ನು ಪ್ರೊರೇಟ ದರದಲ್ಲಿ ಹಿಂತಿರುಗಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಹಾಸನದ ಮೇಲೆ ತಿಳಿಸಿದ ಗ್ರಾಮಗಳಿಂದ ಸ್ವಾಧೀನಪಡಿಸಿಕೊಂಡ ಜಮೀನಿನ ವ್ಯಕ್ತಿದಾರು ದಾಖಲೆಗಳನ್ನು ಪ್ರಕಟಿಸಿ ಭೂಮಿ ನೀಡಿದ ರೈತರಿಗೆ ಕನಿಷ್ಠ ಒಂದು ಗುರುತಿನ ಚೀಟಿಯನ್ನಾದರೂ ನೀಡಿದರೆ ಸರ್ಕಾರದಲ್ಲಿ ರೈತರು ಸವಲತ್ತುಗಳನ್ನು ಪಡೆಯಲು ಅನುಕೂಲವಾಗುವುದರಿಂದ ಗುರುತಿನ ಚೀಟಿ ನೀಡಲು ಸರ್ಕಾರಕ್ಕೆ ಒತ್ತಾಯಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಒಂದು ತೀರ್ಪು ಬಿತ್ತು. ಆ ತೀರ್ಪಿನಲ್ಲಿ ಎಂತ ನೋಡಿ, ನೀವು ರಿಯಲ್ ಎಸ್ಟೇಟ್ ಕೆಲಸ ಮಾಡಬೇಡಿ, ಯಾರಿದ್ದಾರೆ ಅವ್ರಿಗೆ ಬರ್ದಿಲ್ಲ ಅಂತಂದರೆ ಅವರಿಗೆ ವಾಪಸ್ ಕೊಡಿ ಅಂತ ಹೇಳಿ ಅಲ್ಲಿ ನೋಡಿ ಕೊಟ್ಟರು. ಎರಡು ಸಾವಿರದ ಹತ್ತೊಂಬತ್ತು ಕೊಟ್ಟರು, ಅವರು ಏನು ಅದನ್ನು ಇದು ಮಾಡಲಿಲ್ಲ. ಮತ್ತೆ ತಗೊಂಡು ಅವ್ರೇನು ಮಾಡಿದರು, ಆ ತೀರ್ಪಲ್ಲಿ ಹಿಂದೆ ಕೊಟ್ಟಂಥ ಹಿಂಬರವನ್ನೆಲ್ಲ ಕ್ಯಾನ್ಸಲ್ ಮಾಡಿದರು. ಆಮೇಲೆ ಏನಾಯಿತು, ಎರಡು ಸಾವಿರದ ಹತ್ತೊಂಬತ್ತರಿಂದ ಅವ್ರು ಏನೂ ಮಾಡಲಿಲ್ಲ. ಆವಾಗ ನಾವೇನು ಮಾಡಬೇಕಾಯ್ತು, ಮತ್ತು ನಮ್ಮ ಕಾನೂನು ಸಲಹೆ ಕೇಳಿದಾಗ, ನೋಡಪ್ಪ ಏನು ಮಾಡೋಕ್ಕಾಗಲ್ಲ, ನೀವು ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿ ಅಂತ ಹೇಳಿದ್ರು. ಆವಾಗ ನಾವು ಅದಕ್ಕೆ ಏನು ಮಾಡಿದ್ವಿ, ಕಂಟೆಂಪ್ಟ್ ಆಫ್ ಕೋರ್ಟ್ನಲ್ಲಿ ಹಾಕಬೇಕಾಯ್ತು, ಅನಿವಾರ್ಯತೆ ಇತ್ತು. ಆಗ ಆಗದಾಗ ಏನು ಮಾಡಿದ್ರು ಅವರು, ಜಡ್ಜು ಅಲ್ಲಿ ಆವಾಗ ಅಡಿಷನಲ್ ಸೆಕ್ರೆಟರಿ ಇದ್ರು ರಮಣ್ ಅಂತ ಇದ್ರು, ಅವ್ರನ್ನ ಕರೆಸಿ, ನೋಡಿ ಈಗ ನೀವು ಮಾಡಬೇಕು, ಮಾಡದೇ ಇದ್ರೆ ನಾವು ಕ್ರಮ ತಗೋಬೇಕಾಗ್ತದೆ. ಅವ್ರು ಬಂದುಬಿಟ್ರು. ಡಿಲೇ ಆದ್ದಕ್ಕೆ ನಾವು ಪ್ರ ಇದನ್ನು ಕೆ ಅಪಾಲಜಿ ಕೇ ಅಪಾಲಜಿ ಕೇಳ್ಕೊಂಬಿಟ್ರು. ಆದರೆ ಇಲ್ಲಿ ಹಂಚಿದ್ದನ್ನು ಬರ್ತೀನಿ ನಾನು ನೋಡ್ತೀನಿ ಅಂತೇಳಿ ಡಿ ಸಿ ಆಫೀಸ್ನಲ್ಲಿ ಮೀಟಿಂಗ್ ಆಯಿತು. ಆವಾಗ ಸ ನೂರು ಜನ ರೈತರು ಸೇರ್ಕೊಂಡಿದ್ರು. ಅವ್ರೇನಾಗಿದ್ರು, ಹೋರಾಟ ಮಾಡಿದಾಗ ನಾವು ಶುರು ಮಾಡಿದಾಗ ನೂರ ಐದು ಜನ ಇದ್ದರು. ಈ ಕಾನೂನು ಹೋರಾಟ ದೀರ್ಘ ಆಗ್ತಾ ಆಗ್ತಾ ಎಲ್ಲ ಹೋಗಿ ಈಗ ನಾವೊಂದು ಒಂಬತ್ತು ಜನ ಹತ್ತು ಜನ ಉಳಿದಿದ್ದೇವೆ. ಆವಾಗ ಅವ್ರೇನು ಮಾಡಿದರು, ಅವಾಗ ಏನು ಮಾಡಿದ್ರು, ಒಪ್ಕೊಂಡ್ಬಿಟ್ರು. ಆದರೆ ಈ ಇದನ್ನು ನಾನು ಬರ್ತೀನಿ, ಆ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಜಾಗ ಖಾಲಿ ಇದ್ರೆ ಮಾಡ್ತೀವಿ ಅಂತ ಹೇಳೋದ್ರು ಕೊಡಲಿಲ್ಲ. ಅದಕ್ಕೆ ಅವರು ಸ್ಪೀಕಿಂಗ್ ಆರ್ಡರ್ ಅಂತ ಕೊಡಬೇಕು ಅಂತ ಇದೆ. ಆ ಸ್ಪೀಕಿಂಗ್ ಆರ್ಡರ್ ಕೊಟ್ಟರೆ ಅದರಲ್ಲಿ ಏನಾಯಿತು, ಸ್ಪೀಕಿಂಗ್ ಆರ್ಡರ್ ಕೊಟ್ಟರು, ಎಲ್ಲ ಕೊಟ್ಟಿದ್ದಾರೆ, ಇದನ್ನು ಕೊಡಲೇ ಇಲ್ಲ, ಯಾವುದು ಖಾಲಿ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಭೂ ಸಂತ್ರಸ್ತರ ರೈತ ಹೋರಾಟ ಸಮಿತಿಯ ಸುರೇಶ್, ಕಮಲಮ್ಮ, ಪುಟ್ಟಸ್ವಾಮಿಗೌಡ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.